Hassan ಜಿಲ್ಲೆಯಲ್ಲಿ ದಿನದಿಂದ ದಿನಕ್ಕೆ ಅಪರಾಧ ಪ್ರಕರಣಗಳ ಸಂಖ್ಯೆ ಗಣನೀಯವಾಗಿ ಏರಿಕೆ ಆಗುತ್ತಲೇ ಇದ್ದು, ಅದನ್ನು ನಿಯಂತ್ರಿಸುವಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಹಮ್ಮದ್ ಸುಜೀತ್ ಅವರು ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ ಅಂತ ಹೇಳಿ ಹಾಸನ ಜಿಲ್ಲೆಯ ಜನತೆ ಸೇರಿದಂತೆ ರಾಜಕೀಯ ಪ್ರತಿನಿಧಿಗಳು, ಶಾಸಕರುಗಳು ಬಹಿರಂಗವಾಗಿ ಅಸಮಾಧಾನವನ್ನು ಹೊರಹಾಕ್ತಾ ಇದ್ದಾರೆ. ರಸ್ತೆ ರಸ್ತೆಗಳಲ್ಲಿ ಪುಂಡರ ಹಾವಳಿ ಮಿತಿ ಮೀರ್ತಾ ಇದೆ. ಸಿಕ್ಕ ಸಿಕ್ಕವರು ಚಿಕ್ಕ ಚಿಕ್ಕ ವಿಚಾರಕ್ಕೆ ಕೊಲೆ ಹಲ್ಲೆಗಳನ್ನ ಮಾಡಿ ಪೊಲೀಸ್ ಇಲಾಖೆಯ ಕಿಂಚಿತ್ತು ಭಯವೇ ಇಲ್ಲದೆ ರಾಜಾರೋಷವಾಗಿ ತಿರುಗಾಡ್ತಾ ಇದ್ದಾರೆ ಅಂತ ಅಂದ್ರೆ ಜಿಲ್ಲೆಯಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಾರ್ಯವೈಖರಿ ಎಷ್ಟರ ಮಟ್ಟಕ್ಕಿದೆ ಅನ್ನೋದನ್ನ ನಾವೇ ಊಹಿಸಿಕೊಳ್ಳಬಹುದಾಗಿದೆ. ಇನ್ನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಾರ್ಯವೈಖರಿ ಬಗ್ಗೆ ಹಾಸನ ನಗರದ ಜನಸಾಮಾನ್ಯರು ತಮ್ಮ ಅಭಿಪ್ರಾಯವನ್ನ ಮುಕ್ತವಾಗಿ ಹಂಚಿಕೊಂಡಿದ್ದಾರೆ. ಹಾಸನ ಜಿಲ್ಲೆಯ ಯಾಕೆ ಇದನ್ನು ಹೇಳಿದೆ ಅಂತ ಅಂದ್ರೆ, ಜನಸಾಮಾನ್ಯರು ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಎಚ್ ಡಿ ರೇವಣ್ಣ ಅವರು ಕೂಡ ಈ ಒಂದು ಹದಿನೈದು ದಿವಸಗಳ ಹಿಂದೆ ಮಹಮ್ಮದ್ ಸುಜೀತ್ ಅವರು ಒಂದು ಪಕ್ಷದ ಏಜೆಂಟ್ ಅಂತ ಕೆಲಸ ಮಾಡ್ತಾ ಇದ್ದಾರೆ, ಹಾಸನದಲ್ಲಿ ಲಾ ಅಂಡ್ ಆರ್ಡರ್ ಸಂಪೂರ್ಣವಾಗಿ ಹಾಳಾಗೋಗ್ಬಿಟ್ಟಿದೆ ಅಂತ ಹೇಳಿ ರೇವಣ್ಣ ಅವರು, ಸ್ವರೂಪ್ ಪ್ರಕಾಶ್ ಎಲ್ಲ ಆರೋಪ ಮಾಡಿದ್ರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ನ ಸಂಸದರಾಗಿರ್ತಕ್ಕಂಥ ಶ್ರೇಯಸ್ ಪಟೇಲ್ ಅವರು ಇದನ್ನು ರಾಜಕೀಯ ದಾಳವನ್ನಾಗಿ ಬಳಸ್ಕೊಂಡು ಇದು ರಾಜಕೀಯ ಮಾಡ್ತಾ ಇದ್ದಾರೆ. ಹಾಸನದಲ್ಲಿ ಲಾ ಅಂಡ್ ಆರ್ಡರ್ ಬಹಳ ಸೂಪರ್ ಆಗಿ ಹೋಗ್ಬಿಟ್ಟಿದೆ, ಈ ಹಿಂದೆ ಇದ್ದಂತಹ ಕ್ರೈಮ್ ರೇಟ್ ಈಗ ಕಡಿಮೆ ಆಗೋಗ್ಬಿಟ್ಟಿದೆ, ಕೊಲೆ ಸುಲಿಗೆ ಕಳ್ತನ ಎಲ್ಲ ನಿಂತೇ ಹೋಗ್ಬಿಟ್ಟಿದೆ ಅನ್ನಂಗೆ ಮಾತಾಡಿದ್ರು. ಅದಕ್ಕೆ ಹೇಳ್ತಾ ಇದ್ದೀನಿ, ಜನಸಾಮಾನ್ಯರು, ನಾಗರಿಕರು, ಯಾವುದೋ ಪಕ್ಷದ ಮುಖಂಡರುಗಳು ಮಾತಾಡಿಲ್ಲ, ಯಾವುದೋ ಸಂಘಟನೆಯ ಲೀಡರ್ಗಳು ಮಾತಾಡಿಲ್ಲ, ಹಾಸನದ ಸಾಮಾನ್ಯ ಜನ ಮಾತಾಡ್ತಾ ಇದ್ದಾರೆ. ಸಾಮಾನ್ಯ ಜನರು ತಮ್ಮ ಮುಕ್ತವಾಗಿ ತಮ್ಮ ಅಭಿಪ್ರಾಯವನ್ನ ವಿವಿಸಿ ವಾಹಿನಿ ಜೊತೆ ಹಂಚಿಕೊಂಡಿದ್ದಾರೆ. ಹಾಸನ ಜಿಲ್ಲೆಯಲ್ಲಿ ಮಹಿಳೆಯರ ಮಕ್ಕಳಿಗೆ ರಕ್ಷಣೆಯೇ ಇಲ್ಲದಂತಾಗೋಗಿದೆ. ಆಡುವಾಗಲೇ ರಸ್ತೆಗಳಲ್ಲಿ ಸರಗಳ್ತನ ಆಗುತ್ತೆ, ಹೊಡೆದಾಟ ಬಡಿದಾಟ, ಪುಂಡ್ರು ಹಾವಳಿ ಹೆಚ್ಚಾಗೋಗಿದೆ. ನಿರಂತರವಾಗಿ ಮನೆಗಳತನ ಪ್ರಕರಣಗಳು ವರದಿ ಆಗ್ತಲೇ ಇದ್ದಾವೆ. ಮನೆಯಿಂದ ಹೊರಬರಕ್ಕೆ ಎದುರ್ಕೋಬೇಕಾದ ಸ್ಥಿತಿ ನಿರ್ಮಾಣ ಆಗಿದೆ ಸಾರ್. ಈ ಹಿಂದೆ ಹಾಸನ ಜಿಲ್ಲೆಗೆ ಸಾಕಷ್ಟು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಬಂದು ಹೋಗಿದ್ರು. ಆದ್ರೆ ಈ ಎಸ್ ಪಿ ಅವರು ಬಂದ ಮೇಲೆ ಅಪರಾಧ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದಾವೆ. ಕೂಡಲೇ ಇವರನ್ನು ವರ್ಗಾವಣೆ ಮಾಡಿಬಿಟ್ಟು ಜಿಲ್ಲೆಗೆ ಯಾರು ಖಡಕ್ ಪೊಲೀಸ್ ವರಿಷ್ಠಾಧಿಕಾರಿಗಳು ಒಬ್ಬರನ್ನ ನೇಮಿಸಬೇಕು ಅಂತ ಜನ ಒತ್ತಾಯಿಸ್ತಾ ಇದ್ದಾರೆ. ಹಾಗಿದ್ರೆ ಜನಗಳು ಏನ್ ಮಾತಾಡಿದ್ದಾರೆ ಹಾಸನ ಜನ ನೋಡಿ.
ಈಗ ಅಲ್ಲಿ ಹೋಗಿ ಮರ್ಡ್ರ್ ಮಾಡಿ ಹೋಗ್ತಾರೆ. ಇದ್ದಕ್ಕಿದ್ದಂಗೆ ಎಷ್ಟು ಮರ್ಡ್ರುಗಳು ಇಲ್ಲಿ ಚನ್ನಪಟ್ಟಣ ನಡೆದು, ಮಂತಿನ ಕೆ ಡಿ ಬಿ ಸರ್ಕಲಲ್ಲಿ ನಡೆದು ಹೋಗ್ತಾರೆ. ಅವ್ರು ಸರ್ಕಾರ ಮೂರು ದಿವ್ಸಕ್ಕೆ ಮಂತ್ ಬೇಲ್ ಮೇಲೆ ಬರ್ತಾರೆ. ಅವ್ರಿಗೇನು ಇವ್ರಿಗೆ ಮಾಮೂಲಿ ಬರುತ್ತೆ ಅಲ್ಲ. ಮಲ್ ಕೂತ್ಕೊಂಡು ಮ ಚಾಪೆ ಹೊಚ್ಚಿಗೆ ಅಲ್ಲಿ ಕ- ಸ- ಇದು ಎಂಥ ರಗ್ಗೊಚ್ಚಿಗೆ ಮನಗಿದಾರ, ರಗ್ಗೊಚ್ಚಿಗೆ ಮನಗಿದಾರ, ಡ್ಯೂಟಿ ಮಾಡ್ತಾಯಿದಾರೆ. ಒಳ್ಳೆ I P ಅವ್ರಿಗೆ ಕಾರು, ಒಳ್ಳೆ ಬೆಂಗ್ಳೂರಲ್ಲಿ ಊಟ ಎಲ್ಲದು. ಆದರೆ ಜನಸಾಮಾನ್ಯರ ಕಷ್ಟ ಏನು ಮುಂದೆ ಅರ್ತ್ಕೊಂಡವರು ಮುಂದೆ ಕಾನೂನು ಕ್ರಮ ಕೈಗೊಳ್ಬೇಕು ಅಂತ ನಾನು ಇಲ್ಲಿ ಕೇಳ್ಕೊತೀನಿ ಸರ್.
ಎಸ್ ಪಿ ಮೇಡಮ್ಗೆ ಹೇಳೋದು ಇಷ್ಟೇ, ಎಲ್ಲ ಜನಗಳಿಗೂ ಸೇಫ್ಟಿ ಮಾಡಿಕೊಡಿ. ಈಗ ಹೋಗೋ ಬರೋ ಹೆಣ್ಮಕ್ಳು, ಅರ್ಧ ರಾತ್ರಿಯಲ್ಲಿ ಓಡಾಡೋ ಹೆಣ್ಮಕ್ಳು, ಕೆಲ್ಸಕ್ಕೆ ಹೋಗೋ ಬರೋ ಹೆಣ್ಮಕ್ಳು ಇರ್ತಾರೆ, ಹೋಯ್ತಾ ಬರ್ತಾ ವಯಸ್ಸಾದವ್ರು ಓಡಾಡ್ತಿರ್ತಾರೆ. ಅವ್ರ ಕುತ್ತಿಗೆ ಕೈ ಹಾಕಿ ಚೈನ್ ಕಿತ್ಕೊಳ್ಳೋವಷ್ಟು ತ ಬಿಟ್ಕೊಡ್ಬೇಡಿ. ಬಿಟ್ಕೊಟ್ರೆ ನಾವು ನಾವು ಬಂದು ಕಂಪ್ಲೇಂಟ್ ಮಾಡೋದು ಮಾಡೋದು ನಿಮಗೂ ಒಂದು ಕೆಲಸ. ಇವತ್ತಿನ ಕಾಲದಲ್ಲಿ ಮಕ್ಳಿಗೆ ಮರಿಗೆ ಹೋಗೋ ಬರೋರಿಗೆ ಮಕ್ಕಳನ್ನೂ ಹೊತ್ಕೊಂಡು ಹೋಗೋದು ಮಾಡೋದು ಎಲ್ಲ ಮಾಡ್ತಾ ಇದ್ದಾರೆ. ನೀಟಾಗಿ ಅವ್ರ ಕಮ್ ಅವ್ರ ಕೆಲಸನ ಅವ್ರು ಕ್ಲೀನಾಗಿ ಮಾಡ್ಕೊಂಡು ಹೋಗ್ಲಿ ಅಂತ ನಾವು ಕೇಳ್ತೀವಿ.
ಇತ್ತೀಚೆಗೆ ಜಾಸ್ತಿ ಆಗ್ತಿದೆ. ಈಗ ಮೊನ್ನೆನೇ ನಮ್ಮ ನೋಡ್ದಂಗೆ ಇಲ್ಲಿ ಲಕ್ಷ್ಮೀಪುರ ಬಡಾವಣೆ ಹತ್ರ ಬೆಳಗಿನ ಜಾವದಲ್ಲಿ ಇದು ಮಾಡಿದ್ದಾರೆ, ಅಟ್ಯಾಕ್ ಮಾಡಿದ್ದಾರೆ ಕಾರ್ ಮೇಲೆ. ಹಿಂಗೆ ಮತ್ತು ವೀಲಿಂಗ್ಗಳೆಲ್ಲ ಏಯ್ಟಿ ಫೀಟ್ ರೋಡ್ ಆಗಲಿ, ರಿಂಗ್ ರೋಡ್ಗಳಲ್ಲಿ ವೀಲಿಂಗ್ ಹಾವಳಿ ಜಾಸ್ತಿ ಆಗಿದೆ. ಇದಕ್ಕೆ ಸೂಕ್ತ ಕ್ರಮ ತಗೋಬೇಕು. ಜಿಲ್ಲಾ ಪೊಲೀಸ್ ವ್ಯವಸ್ಥೆ ಯಾಕೆ ಇನ್ನೂ ಕಣ್ಮುಚ್ಚೆ ಕುಳಿತಿದೆ ಅಂತ ಗೊತ್ತಾಗ್ತಿಲ್ಲ. ಎಲ್ಲಿ ನೋಡಿದರೂ ದರೋಡೆಗಳು, ಕಳ್ಳತನಗಳು ಜಾಸ್ತಿ ಆಗ್ತಿದೆ. ಎಸ್ ಪಿ ಮೇಡಮ್ ಅವರು ಆದಷ್ಟು ಸೂಕ್ತ ಕ್ರಮ ತಗೋಬೇಕು. ಎಲ್ಲ ಕಡೆ ಬೀಟ್ ಪೊಲೀಸ್ನ ಹಾಕಬೇಕು ನೈಟು. ಮತ್ತು ಬ್ಯಾರಿಕೇಡ್ಗಳು ಅಷ್ಟೇ, ರೋಡ್ಗಳಲ್ಲಿ ಅಲ್ಲಲ್ಲೇ ಬಿದ್ದಿದ್ದಾವೆ ಕೆಲವು ಕಡೆ. ಆ ಬ್ಯಾರಿಕೇಡ್ಗಳನ್ನ ಒಂದೊಂದು ಸೈಡಿಗೂ ಎತ್ತಿಡೋ ಅಂತ ವ್ಯವಸ್ಥೆ ಆಗಿಲ್ಲ.
ಸರ್, ಇಲ್ಲಿ ಅನುಕೂಲ ಇಲ್ಲ, ಸೆಕ್ಯೂರಿಟಿ ಇಲ್ಲ, ಭಾಳ ಹೆಂಗಸು ಮಕ್ಕಳಿಗೆಲ್ಲ ಭಾಳ ಕಷ್ಟ. ಒಳ್ಳೆ ಎಸ್ ಪಿ ಒಳ್ಳೆ ಬರಬೇಕು. ಇಲ್ಲಿ ಮುಂಚೆ ಎಸ್ ಪಿ ಇದ್ರಲ್ಲ, ಅವರು ಒಳ್ಳೆ ಜನ ಇದ್ದರು, ಚೆನ್ನಾಗಿತ್ತು, ಎಲ್ಲ ವ್ಯವಹಾರ ನಡೀತಿತ್ತು. ಅವ್ರು ಹೋದ್ಮೇಲೆ ಭಾಳ ಹದ್ಗೆಟ್ಟೋಯ್ತು ಎಲ್ಲ ಎಲ್ಲ ವ್ಯವಹಾರ ಇದು ಆಯಿತು. ಮತ್ತು ಹೆಣ್ಮಕ್ಳಿಗೆ ಹೋಗೋರಿಗೆ ಬರೋರಿಗೆ ತೊಂದರೆ, ಹೆಣ್ಮಕ್ಳು ರಾತ್ರಿ ಹೋಗೋದಂತೂ ಭಾಳ ತೊಂದರೆ, ಒಳ ಬರೋರಂತೂ ಭಾಳ ತೊಂದರೆ ಸರ್. ಒಳ ಬರೋ ರೋಡಲ್ಲಂತೂ ಭಾಳ ತೊಂದರೆ ಅಂದರೆ ಅಷ್ಟು ತೊಂದರೆ ಕೊಡ್ತವ್ರೆ. ಅಲ್ಲಿ ಸೆಕ್ಯೂರಿಟಿ ಚೆನ್ನಾಗಿ ಕೊಡಬೇಕು. ಹೆಣ್ಮಕ್ಳಿಗೆಲ್ಲ ಹೋಗ್ಬೇಕು ಸಾರ್ವಜನಿಕರಿಗೆ. ಎಸ್ ಪಿ ಮಾಡಿರೋದೇ ಅದಕ್ಕೆ, ಡಿ ಸಿ ಎಸ್ ಪಿ ಮಾಡಿರೋದು ಇನ್ನೇನಕ್ಕೆ, ಅದಕ್ಕಾಗೆ ಮಾಡಿರೋದು.
ಹಾಂ, ಎಸ್ ಪಿ ಅವರು ಚಿನ್ನದ ಪದಕ ಕೊಟ್ಟವ್ರೆ, ಅವರು ಒಳ್ಳೆ ಕೆಲಸ ಮಾಡ್ಯಾರೆ ಅಂತ ಹೇಳಿ. ಆದರೆ ಇಲ್ಲಿ ನೋಡಿದ್ರೆ ನಮ್ಮ ಹಾಸನ ಸಿಟಿ ಒಳಗೆ ಎಲ್ಲರೂ ಬರೀ ಕಳಪೆ ಕಳಪೆ, ಎಲ್ಲ ತಲ ಹುಡುಗಿರು ರೇಗ್ಸೋದು, ಅವ್ರು ರೇಗ್ಸೋದು, ಬರೀ ರೇಪು, ಕೊಲೆ, ಸುಲಿಗೆಗಳು. ಮತ್ತು ಪಾರ್ಕಲ್ಲಿ ಕೆಲವು ಹುಡುಗಿರ್ನೂ ರೇಗಿಸ್ತಾ ಇದ್ದಾರೆ. ಅವು ನಾವು ದಿನನಿತ್ಯ ನೋಡ್ತಾ ಇರ್ತೀವಿ. ನಾವು ಸಾರ್ವಜನಿಕರಾಗಿ ಪ್ರತಿನಿತ್ಯ ಇಲ್ಲಿ ಸುಮ್ಮನೆ ತಿರ್ಗಾಡ್ಕೊಂಡ್ ಬರ್ತಾಯಿದ್ವಿ, ಇಲ್ಲೆಲ್ಲ ನೋಡ್ತಾಯಿದ್ವಿ. ಇಲ್ಲಿ ಆಗ್ತಿರೋ ಅತ್ಯಾಚಾರನ ಎಲ್ಲ ನೋಡಿ ನಮ್ಮ ಕಣ್ಣು ನೋಡ್ದಂಗೆ ನೋಡ್ದಂಗೆ ಹೋಗ್ತಾಯಿದ್ವಿ, ನೋಡಿಯೂ ನೋಡ್ದಂಗೆ ಹೋಗ್ತಾಯಿದ್ವಿ. ಇಂಥ ಎಸ್ ಪಿ ಇರೋದು ಬೇಡ್ರಿ, ವರ್ಗಾವಣೆ ಮಾಡಿರಿ. ವರ್ಗಾವಣೆ ಆಗಿ ಬೇರೆ ಎಸ್ ಪಿ ಬಂದರೆ ನಮ್ಮ ಒಂದು ಒಳ್ಳೆ ಕೆಲಸ, ಒಂದು ಒಳ್ಳೊಳ್ಳೆ ಸ್ಟ್ರಿಕ್ಕಾದ ಎಸ್ ಪಿ ಬರಬೇಕು. ಪೊಲೀಸ್ ಅಧಿಕಾರಿಗಳು ಇದಕ್ಕೆಲ್ಲ ಜಬರ್ದಸ್ತಾಗಿ ಕಾರ್ಯನಿರ್ವಹಿಸಬೇಕು. ಸುಮ್ಮನೆ ಎಲ್ಲ ಕೂತಿರ್ತಾರೆ, ಅವರು ದುಡ್ಡಿನ ಆಸೆಗಾಗಿ ನೂರು ರೂಪಾಯಿ ಯಾವನಾರು ದುಡ್ಡು ಕೊಟ್ಟರೆ ಸಾಕು, ಹೆಂಗಾರ ಮಾಡ್ಕೋಗಿ ಅಂತ ಬಿಟ್ಟು ಕಾಣ್ದಂಗೆ ಕುನ್ ಕೂತಿರ್ತಾರೆ. ಕಣ್ಣಿಂದ ನೋಡ್ತಾಯಿದ್ದೀವಿ ನಾವು. ಈ ಥರ ಸಮಸ್ಯೆಗಳಾಗಬಾರ್ದು ಸಾರ್ವಜನಿಕರ ಸ್ಥಳಗಳಲ್ಲಿ ಅಥವಾ ಹಾಸನ ಸಿಟಿ ಒಳಗೆ ಎಲ್ಲೇ ಆಗಲಿ. ಕೆಲವೊಂದು ಅಹಿತಕರ ಘಟನೆಗಳು ಕಣ್ಣಿಂದ ನೋಡ್ತಾಯಿದ್ವಿ, ಅವೆಲ್ಲನೂ ಸ್ಟ್ರಿಕ್ಟ್ ಮಾಡಬೇಕು. ಇವ್ರಿಗೆ ಕೊಡೋ ಸಂಬಳಗಿಂತ ತಿಂಗಳ ಗಿಂಬಳ ಬಂದರೆ ಸಾಕು, ಆರಾಮಾಗಿರ್ತಾರೆ, ಬೇರೆಯವ್ರದ್ದು ಏನಾರು ಆಗಲಿ.